ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎರಡು ಮೂರು ದಿವಸದ ವೀಡಿಯೋ ಆಗಿರುತ್ತೆ ಇದು, ಮಿಕ್ಸ್ ಮಾಡಾಕ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ ಆ್ಯಂಬಿ ಆ್ಯಂಬಿಯನ್ಸ್ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಇಂಡಿಯನ್ ಕಲ್ಚರ್ ಏನಿರುತ್ತೋ ಅದೇ ಥರ ಹೊರಗಡೆ ಥೀಮ್ ಇದೆ. ಇದು ಇಲಾನ್ ಅಂತಂದ್ಬಿಟ್ಟು ಇಂಡಿಯನ್ ರೆಸ್ಟೋರೆಂಟು, ಹೈಲಿ ರೇಟಿಂಗ್ ಇರುವಂಥ ರೆಸ್ಟೋರೆಂಟು ಅಂದ್ಬಿಟ್ಟು ಮಕ್ಕಳು ಕರ್ಕೊಂಡೋಗಿದ್ರು. ಇವ್ರದ್ದು ಎರಡು ಬ್ರ್ಯಾಂಚ್ ಇಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಕೂಡ ಒಂದು ಬ್ರ್ಯಾಂಚ್ ಇದೆ ಅಂತಂದ್ಬಿಟ್ಟು ನಾವು ಎರಡು ಸರಿ ಹೋಗಿದ್ದೀವಿ ಸ್ಯಾನ್ ಫ್ರಾನ್ಸಿಸ್ಕೋಗೆ. ಟ್ರೈ ಮಾಡಿದರು ಆವಾಗ ಟೇಬಲ್ ಸಿಸ್ಟಮ್ ಸಿಕ್ಕೋದು ನಮಗೆ ತುಂಬ ಲೇಟ್ ಆಯಿತು ಅಂತಂದ್ಬಿಟ್ಟು ಹೋಗೋಕ್ಕಾಗಿರಲಿಲ್ಲ. ಆದರೆ ಇಲ್ಲಿ ಮಕ್ಕಳಿರೋ ಜಾಗಕ್ಕೆ ಇದು ಒಂದು ಇಪ್ಪತ್ತು ನಿಮಿಷದ ಜಾ ಜರ್ನಿ. ನಾನು ಮಕ್ಕಳು ಕರ್ಕೊಂಡೋಗಿದ್ದಂಥ ರೆಸ್ಟೋರೆಂಟ್ಗಳೆಲ್ಲ ಅಷ್ಟೇ ಒಂದು ಹತ್ತು ಇಪ್ಪತ್ತು ನಿಮಿಷದ ಜರ್ನಿ ಎಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಬೇವರೇಜಸ್ಸು, ಸ್ಟಾರ್ಟರ್ಸು ಮತ್ತು ಮೇಯ್ನ್ ಕೋರ್ಸು, ಡೆಸರ್ಟು ಎಲ್ಲ ತುಂಬ ಟೇಸ್ಟಿಯಾಗಿತ್ತು. ಅವ್ರ ಸರ್ವಿಂಗ್ ಸಿಸ್ಟಮು ಕೂಡ ತುಂಬ ವಿಭಿನ್ನವಾಗಿರುತ್ತೆ. ನೋಡ್ತಾ ಹೋಗಿ. ಇದು ದೊಡ್ಡ ಪತ್ರೆ ಎಲೆ, ಅದರಲ್ಲಿ ಇವಾಗೆಲ್ಲ ಪಾಲಕಲ್ಲೂ ಮಾಡ್ತಾರಲ್ವ ಆ ಥರ. ಅದಕ್ಕೆ ಡಿಪ್ಪಿಂಗು ಒಂಥರ ವಿಭಿನ್ನವಾಗಿರುತ್ತೆ. ವೆಜ್ಜು ನಾನ್ ವೆಜ್ ಎರಡು ಸಿಕ್ಕತ್ತೆ. ಈ ಥರ ಸಾಸು ವೆಜ್ನವ್ರಿಗೆ, ನಾನ್ ವೆಜ್ನವ್ರಿಗೆ ಅದೇನೋ ರಾ ಫಿಶ್ ಹಾಕಿ ಕೊಡ್ತಾರಂತೆ ಅದಕ್ಕೆ. ಇದು ಪರೋಟ ಮೇಲೆ ಡ್ರೆಸ್ಸಿಂಗ್ ಮಾಡಿರುವಂಥದ್ದು. ಎಲ್ದಿ ನಾವು ಅನ್ಕೋಬೋದು ಹೊರಗಡೆ ಫುಡ್ಡು ಆರೋಗ್ಯಕ್ಕೆ ಹಾನಿಕರ ಅಂತ, ಆದರೆ ಇಲ್ಲಿ ತುಂಬ ಹೈಜಿನಿಕ್ ಆಗಿರುತ್ತೆ, ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ ಅಂತ ನನಗನ್ನಿಸ್ತು. ನನಗೆಲ್ಲೂ ಆರೋಗ್ಯದ ಸಮಸ್ಯೆ ಅಂತೂ ಖಂಡಿತ ಆಗಿಲ್ಲ ಇಲ್ಲಿ ಫುಡ್ ತಿಂದಮೇಲೆ. ಅದಾದಮೇಲೆ ತುಂಬ ಚೆನ್ನಾಗಿದೆ ಇಲಾನ್ ಅಂತಂದ್ಬಿಟ್ಟು. ನೀವೆಲ್ಲರೂ ಸರೌಂಡಿಂಗ್ಸಲ್ಲಿದ್ದರೆ ಇನ್ನೂ ನೀವು ಅಲ್ಲಿಗೆ ಆ ರೆಸ್ಟೋರೆಂಟ್ಗೆ ಹೋಗಿಲ್ಲ ಅಂತಂದರೆ ಒಂದ್ಸರಿ ವಿಸಿಟ್ ಮಾಡಿಬಿಟ್ಟು ಬಂದು ಕಮೆಂಟ್ ಮುಖಾಂತರ ತಿಳಿಸಿ. ಹಂಗೆ ಪ್ರೀವಿಯಸ್ ವೀಡಿಯೋಸ್ನೆಲ್ಲ ಹೋಗಿ ನೋಡಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಥಮ್ಸಪ್ ಕೊಡಿ ವೀಡಿಯೋಸ್ ಇಷ್ಟ ಆದರೆ. ಆ ಥಮ್ಸಪ್ ಕೊಟ್ಟ ತಕ್ಷಣ ಒಂದು ಹೈಪ್ ಅಂತ ಫೀಚರ್ ಬಂದಿದೆ ಹೊಸದಾಗಿ. ಒಂದು ವೀಡಿಯೋಗೆ ಮೂರು ಸರಿ ಹೈಪ್ ಕೊಡ್ಬೋದು. ನನ್ನ ಚಾನಲ್ ಇಂಪ್ರೂವ್ ಆಗೋಕ್ಕೆ ಅದೊಂದು ಹೆಲ್ಪ್ ಮಾಡುತ್ತೆ. ನಿಮ್ಗೆ ಇಷ್ಟ ಆದರೆ ವೀಡಿಯೋಸು ದಯವಿಟ್ಟು ಅದನ್ನು ಕೊಡಿ. ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸಿ. ಅಫ್ಕೋರ್ಸ್ ನಾನು ಎಲ್ಲ ಇಲ್ಲಿ ಹೇಳೋದೆಲ್ಲ ಕರೆಕ್ಟಾಗಿ ಹೇಳ್ತೀನಿ ಅನ್ನೋದಲ್ಲ, ನನಗೆ ಗೊತ್ತಿರೋಷ್ಟು, ನಾನು ಕೇಳಿರೋಷ್ಟು, ಕೇಳಿರೋದ್ರಲ್ಲಿ ನನಗೆ ಜ್ಞಾಪಕ ಇರೋಷ್ಟನ್ನು ಹೇಳ್ತಾ ಇದ್ದೀನಿ. ಮಿಸ್ಟೇಕ್ ಇಲ್ಲ ಅಂತ ಖಂಡಿತ ನಾನು ಹೇಳಲ್ಲ, ಅಲ್ಲಲ್ಲೇ ಮಿಸ್ ಒಂದೊಂದಷ್ಟು ಮಿಸ್ಟೇಕ್ಸ್ ಇರುತ್ತೆ, ಆಯಿತಾ? ನಿಮಗೆ ಗೊತ್ತಿರೋದನ್ನು ಒಳ್ಳೆ ರೀತಿಲಿ ಕಮೆಂಟ್ ಮುಖಾಂತರ ತಿಳಿಸಿ. ಮಿಸ್ಟೇಕ್ ಆಗಿದ್ದರೆ ಅಥವಾ ಇನ್ನೂ ಹೆಚ್ಚಿಗೆ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಅದಾದಮೇಲೆ ನಾವು ನೆಕ್ಸ್ಟ್ ಇನ್ನೊಂದು ದಿವಸ ಹೋಗಿದ್ದಂಥದ್ದು Indian pure N in Indian pure vegetarian restaurant A to B ಇದೆಯಲ್ಲ ನಮ್ಮ ಕಡೆ ಎಲ್ಲ, ಅವ್ರದ್ದೇ ಇಲ್ಲೆಲ್ಲ ಬ್ರ್ಯಾಂಚ್, ಇಲ್ಲೆಲ್ಲ ಒಂದಷ್ಟು ಬ್ರ್ಯಾಂಚ್ ಇದೆ ಅಂತಂದ್ಬಿಟ್ಟು ಅಲ್ಲಿಗೆ ಕರ್ಕೊಂಡೋಗಿದ್ರು ಮಕ್ಕಳು. ಇದು ಫುಲ್ಲಿ ನೋಡಿ ರಿವರ್ ವ್ಯೂ ಅಪಾರ್ಟ್ಮೆಂಟ್ಸ್ ಅಂತ ಫುಲ್ಲಿ ರೆಸಿಡೆನ್ಷಿಯಲ್ ಏರಿಯಾ, ಸುತ್ತಮುತ್ತ ತುಂಬ ಚೆನ್ನಾಗಿರುವಂಥ ಅಪಾರ್ಟ್ಮೆಂಟ್ಸ್ ಇವೆ. ಅದಾದಮೇಲೆ ನೀವು ನೋಡ್ತಾ ಇದ್ದೀರಲ್ಲ, ನಾನು ಬಂದಾಗಲಿಂದ ಇಲ್ಲಿ ವೀಡಿಯೋನ ಇಂಡಿಯಾ ಟು ಯು ಎಸ್ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದೀನಿ. ಅದೊಂದು ಪ್ಲೇ ಲಿಸ್ಟ್ ಮಾಡಿ ಹಾಕಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದ್ರ ಲಿಂಕು ಕೂಡ ಕೊಟ್ಟಿರ್ತೀನಿ. ನೀವು ಅದನ್ನು ಆ ಲಿಂಕನ್ನು ಓಪನ್ ಮಾಡಿದ್ರೆ ಇಲ್ಲಿಗೆ ಬಂದಾಗಲಿಂದ ಹಾಕಿರೋ ಹಾಕಿರೋ ವೀಡಿಯೋಗಳೆಲ್ಲ ಒಂದೇ ಕಡೆ ಸಿಕ್ಬಿಡುತ್ತೆ, ನೀವು ನೋಡ್ಬೋದು.
ಪ್ರತಿಯೊಂದು ಏರಿಯಾದಲ್ಲೂ ಕೂಡ ರೋಡಾಗಲಿ, ನೇಚರ್, ಪ್ರಕೃತಿ ದತ್ತವಾಗಿ ಬಂದಿರುವಂಥ ನೀ ಪ್ರಕೃತಿ ದೇವ ದೈವದತ್ತವಾಗಿ ಬಂದಿರುವಂಥ ಪ್ರಕೃತಿನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸಿಲಿಕಾನ್ ವ್ಯಾಲಿಲಿ ಜನ್ಮಾಷ್ಟಮಿನ ತುಂಬ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರಂತೆ. ಇದೊಂದೇ ಅಲ್ಲ, ಗಣಪತಿ ಹಬ್ಬ ಆಗಿರ್ಬೋದು, ಅದಾದಮೇಲೆ ನಮ್ಮ ಇಂಡಿಯನ್ ಫೆಸ್ಟಿವಲ್ಸ್ ಏನೇ ಆಗಿರ್ಬೋದು, ಅದು ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ಎಲ್ಲರದ್ದು ಅವ್ರದ್ದೇ ಆದಂಥ ಕಮ್ಯುನಿಟಿಗಳಿವೆ. ಅದೆಲ್ಲ ನಮಗೆ ಅಲ್ಲಲ್ಲೇ ಒಂದು ಅಪ್ಡೇಟ್ ಸಿಕ್ಕುವಂಥ ಒಂದು ಕೆಲಸನೂ ಕೂಡ, ಸಮಾಜ ವ್ಯವಸ್ಥೆ ಕೂಡ ಇದೆ. ಅದಾದಮೇಲೆ ನೋಡಿ, ನಾವು ಇಲ್ಲಿ ತೊಗೊಂಡಿದ್ದಂಥದ್ದು ಫಸ್ಟು ಸ್ಟಾರ್ಟರ್ಗೆ ಗೋಬಿ ಗೋಪಿ ಮಂಚೂರಿ ತೊಗೊಂಡಿದ್ವಿ. ಅದು ಇಲ್ಲಿ ನಾವು ನಮ್ಮ ಬೆಂಗಳೂರು ಸೈಡ್ ಏನು ತಿಂತೀವೋ ಅದೇ ಟೇಸ್ಟ್ ಇತ್ತು. ಬೇರೆ ಕಡೆ ಎಲ್ಲ ನಾನು ಇದನ್ನು ಟೇಸ್ಟ್ ಮಾಡಿದ್ದೀನಿ ಮಂಚೂರಿನ, ಗೋಪಿ ಗೋಪಿ ಮಂಚೂರಿನ. ಸಾರಿ, ಅದೇನೋ ಒಂಚೂರು ಪ್ರೊನೌನ್ಸ್ ಮಿಸ್ಟೇಕ್ ಪ್ರೊನೌನ್ಸಿಯೇಷನ್ ಮಿಸ್ಟೇಕ್ ಆಗಿಬಿಡುತ್ತೆ, ಸಾರಿ. ಅದು ಈ ಬೇರೆ ಕಡೆ ಎಲ್ಲ ಬೇಕ್ ಮಾಡಿರ್ತಾರೆ, ಫ್ರೈ ಮಾಡಿರಲ್ಲ, ಒಳಗಡೆ ಚೀಸ್ ಹಾಕಿ ಬೇಕ್ ಮಾಡಿರ್ತಾರೆ. ನೋಡ್ತಾ ಇದ್ದೀರಲ್ಲ, ಮಸಾಲೆ ದೋಸೆಗೆ ಬರೀ ಒಂದು ಒಳ್ಳೆ ತೆಂಗಿನಕಾಯಿ ಚಟ್ನಿ, ಪುದೀನ ಚಟ್ನಿ ಕೊಟ್ಟಿದ್ದರು. ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು ಊಟ. ನೋಡಿ, ಇಲ್ಲಿ ಎಲ್ಲ ಇತ್ತು ಮಾಮೂಲಿ, ಮ ಮೊಸರು ನೋಡ್ತಾ ಇದ್ದೀರಲ್ಲ, ಸಾಂಬಾರು ನಮ್ಮ ಕಡೆ ಹೆಂಗಿರುತ್ತೆ ಹಂಗೆ. ಆದರೆ ಇದೊಂದು ಕೋಳ್ಬಡೆ ಒಂದು ಮೈನಸ್ ಅಂತ ಅನ್ನಿಸ್ತು. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ. ಇದು ದಾಲ್ ನೀವು ನೋಡ್ತಾ ಇದ್ದೀರಲ್ಲ, ಕಡಲೆಬೇಳೆಯಲ್ಲಿ ಮಾಡಿರ್ತಾರೆ. ಇಲ್ಲಿ ನಾನು ಒಂದೆರಡು ಕಡೆ ಅಬ್ಸರ್ವ್ ಮಾಡಿದ್ದೀನಿ. ದಾಲ್ ಅಂದರೆ ನಮಗೆ ತಕ್ಷಣ ಜ್ಞಾಪಕಕ್ಕೆ ಬರೋದು ಬೇಳೆಯಿಂದ ಅಥವಾ ಹೆಸರು ಬೇಳೆಯಿಂದ ಮಾಡುವಂಥದ್ದಲ್ವಾ. ಇಲ್ಲೊಂದು ಎರಡು ಮೂರು ಕಡೆ ದಾಲ್ ಕೊಡಿ ಅಂದರೆ ಕಡಲೆಬೇಳೆದೇ ಕೊಟ್ಟಿರುವಂಥದ್ದು. ಅದೇನು ಅಂತ ಗೊತ್ತಾಗಲಿಲ್ಲ ನನಗೆ. ಒಂದು ಒಳ್ಳೆ ಫಿಲ್ಟರ್ ಕಾಫಿ ಜೊತೆ ಎಂಡ್ ಮಾಡಿದ್ವಿ ಅವತ್ತು. ಕೋಳ್ಬಡೆ ವಿಷಯಕ್ಕೆ ಬರೋದಾದರೆ ಅದನ್ನು ಯಾಕೆ ಇಟ್ಟಿದ್ರು, ಅವ್ರ ಬಿಸ್ನೆಸ್ ಸ್ಟ್ರಾಟಜಿ ಆಗಿರ್ಬೋದು ಅಂತ ನನಗನ್ನಿಸ್ತು. ಯಾಕೆಂದರೆ ಅಲ್ಲೇ ಸ್ನ್ಯಾಕ್ಸ್ ಐಟಮ್ಸ್ ಇಟ್ಟಿರ್ತಾರೆ, ಇಲ್ಲಿ ಟೇಸ್ಟ್ ಮಾಡಿಬಿಟ್ಟು ಇಷ್ಟ ಆಗುತ್ತೆ ತೊಗೊಂಡೋಗ್ಲಿ ಅನ್ನೋದೊಂದು ಅವ್ರದ್ದು. ಆದರೆ ನಾನು ಫುಡ್ಡಿ, ನಿಮಗೆ ಗೊತ್ತಾಗಿರುತ್ತೆ ಇಷ್ಟೊತ್ತಿಗಾಗಲೇ ನಾನು ಎಕ್ಸ್ಪ್ಲೈನ್ ಮಾಡ್ತಿರೋ ರೀತಿ ನೋಡಿದ್ರೆ, ಅದು ಕೋಳ್ಬಡೆನ ನಾವು ಸ್ನ್ಯಾಕ್ಸ್ ರೂಪದಲ್ಲಿ ಕಾಫಿ ಟೀ ಜೊತೆಗೆ ತಿನ್ನೋಕ್ಕೆ ಇಷ್ಟಪಡ್ತೀವಲ್ವ, ಊಟದ ಜೊತೆ ಬೋಂಡ, ಪಕೋಡ, ವಡೆ, ಬಜ್ಜಿ ಈ ಥರದ್ದು ಸರಿ, ಈ ಕೋಳ್ಬಡೆ ಅಲ್ಲ ಅಂತ ನನಗನ್ನಿಸ್ತು. ಅದಾದಮೇಲೆ ಇದು ಮಕ್ಕಳು ಯಮುನನ್ ಬರ್ತಡೇ, ಮಕ್ಕಳು ಫ್ರೆಂಡ್ ಬರ್ ಯಮುನನ್ ಬರ್ತಡೇ ಇತ್ತು ಅಂತ ಅವಳು ವಿಶ್ ಮಾಡೋಕ್ಕೆ ಹೋಗಿದ್ವಿ. ಅಲ್ಲಿ ಅವರಾಗಲೇ ಕೇಕ್ ಕಟ್ ಮಾಡಿದ್ರು ಅನಿಸುತ್ತೆ. Mango rust cake, rust mango ಕೇಕೋ ಏನೋ ಕೊಟ್ಟಿದ್ಲು, ತುಂಬ ಚೆನ್ನಾಗಿತ್ತು ಇದು. ಅದಾದಮೇಲೆ ಇಲ್ಲಿ ಮಕ್ಕಳು ಆ್ಯಪಲ್ಲು ಮತ್ತು ವಾಟರ್ ಮೆಲನ್ ತೊಗೊಂಡೋಗಿ ಅದನ್ನು ಕೇಕ್ ಥರ ಅರೇಂಜ್ ಮಾಡಿ ಕಟ್ ಮಾಡಿಸಿದ್ರು, ಎಲ್ದಿ ವರ್ಷನ್ ಅಂತ ಅಂದ್ಬಿಟ್ಟು. ಒಂದು ಒಂದಷ್ಟು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಹಂಗೆ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಅವ್ರ ಕಾಲೇಜ್ ಡೇಸಲ್ಲಿ ಹಿಂಗೆ ಫನ್ನಿಯಾಗಿ ಅವರು ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿದರು, ಮತ್ತು ಅವ್ರ ಫ್ರೆಂಡ್ಸ್ ಮದುವೆಗಳಲ್ಲಿ ಯಾವ ರೀತಿ ಹೋಗಿ ಡ್ಯಾನ್ಸ್ ಮಾಡಿದರು, ಅದೆಲ್ಲ ಕ್ಲಿಪ್ಪಿಂಗ್ ಹಾಕ್ಕೊಂಡು ಹಳೆ ಮೆಮೊರೀಸ್ನೆಲ್ಲ ಒಂದು ಸರಿ ಮೆಲ್ಕು ಹಾಕ್ಕೊಂಡು ಮನೆಗೆ ಹೊರಟ್ವಿ. ನೀವು ಪ್ರೀವಿಯಸ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಅಥವಾ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ. ನಂದೊಂದು ಸ್ವಲ್ಪ ಅಭಿರುಚಿ ಹೆಂಗೆ ಅಂದರೆ, ಇತ್ತೀಚೆಗೆ ಮೋಟಿವೇಶನ್ ಕತೆಗಳು ಓದೋದು ಮತ್ತು ಕೇಳೋದು, ಓದಿ ಕೇಳೋದನ್ನು ಇನ್ನೊಬ್ರಿಗೆ ತಿಳಿಸೋವಂಥದ್ದು, ಅದು ನಂದೊಂದು ಹಾಬಿ ಥರನೂ ಹೌದು, ನನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದು ಹೌದು. ನಿಧಾನ ಆಗ್ತಿರ್ಬೋದು ಅಳವಡಿಸ್ಕೊಳ್ಳೋಕ್ಕೆ, ಆ ಪ್ರಯತ್ನದಲ್ಲಂತೂ ಖಂಡಿತ ಇದ್ದೀನಿ. ಆ ಥರದ್ದೊಂದಷ್ಟು ಮಾತುಗಳಿಂದ ಬೇರೆಯವ್ರಿಗೂ ಒಂದಷ್ಟು ಎನ್ಕರೇಜ್ಮೆಂಟ್ ಸಿಕ್ದಂಗೆ ಆಗುತ್ತೆ, ಉತ್ಸಾಹ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಿಮಗೂ ಹಂಗೆ ಅನ್ಸಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಏನು ಮಿಸ್ ಮಾಡಿದೆ, ಸ್ಕಿಪ್ ಮಾಡಿದೆ ನೋಡಿ, ಅದ್ರದ್ದೇನು ಅಂತ ಮುಂದಕ್ಕೆ ನಂದು ಕೇಳಿರೋ ಎಲ್ಲೋ ಕೇಳಿರೋಂಥ ಓದಿರೋಂಥ ಒಂದಷ್ಟು ಮಾತುಗಳನ್ನ ಶೇರ್ ಮಾಡ್ಕೋತಾ ಹೋಗ್ತೀನಿ. ನೆಕ್ಸ್ಟು ಇದು ನಾನು ತೋರಿಸ್ತಾ ಇರೋದು ಒಂದು I T company. ಹೊರಗಡೆಯಿಂದ ಒಳಗಡೆಯಿಂದ ಇದು ಎಲ್ಲೂ ವೀಡಿಯೋ ಅಲೋ ಇರಲಿಲ್ಲ. ಏನೋ ಒಂದು ಇನ್ಸಿಡೆಂಟ್ ಆಗಿ ಆವಾಗಲಿಂದ ವೀಡಿಯೋ ಅಲೋ ಇಲ್ವಂತೆ ಒಳಗಡೆ. ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಇದು ಯಾವ ಕಂಪ್ನಿ, I T company ಅಂತ ಗೊತ್ತಾಗುತ್ತೆ. ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂದರೆ ತಿಳಿಸಿ. ಪ್ರೀವಿಯಸ್ ಒಂದು I T ಕಂಪ್ನಿದು ಫೇಸ್ಬುಕ್ದು ಒಂದು ಹಾಕಿದ್ದೀನಿ ನೋಡಿ, ಅಲ್ಲಿ ಏರ್ ಕಟ್ಟಿಂಗು, ಬ್ಯೂಟಿ ಸಲೂನು ಎಲ್ಲ ಒಳಗಡೆ ಇತ್ತು. ಆ ಕ್ಲಿಪ್ಪಿಂಗು ಮಿಸ್ ಆಗಿತ್ತು, ನಾನು ಹೇಳೋದನ್ನು ಮರೆತ್ಬಿಟ್ಟಿದ್ದೆ. ಇದು ನೋಡಿ, ಈ ಕಂಪ್ನೀಲಿ ನಾವು ಹೋಗಿ I T ಕಂಪ್ನೀಲಿ ಒಳಗಡೆ ಹೋಗಿ ಒಂದು ರೌಂಡೆಲ್ಲ ಸುತ್ತಾಡಿಕೊಂಡು ಒಳ್ಳೆ ಊಟ ಮಾಡಿಕೊಂಡು, ಅಂದರೆ ಬೇರೆ ಬೇರೆ ಇಲ್ಲಿ ಸುಮಾರು ಅಷ್ಟು ಬಿಲ್ಡಿಂಗ್ ಬಿಲ್ಡಿಂಗ್ಗಳಿವೆ, ಎಲ್ಲ ಕಡೆಯೂ ಎಲ್ಲ ಥರದ ಫುಡ್ಡು ಸಿಕ್ಕತ್ತಂತೆ. ನೋಡಿ, ಇದು ಜಾಕ್ ಫ್ರೂಟ್ ಫಿಲ್ಲಿಂಗ್ ಇರುವಂಥ ಬರ್ಗರ್ ಅಂತ ಮಕ್ಕಳು ತೊಗೊಂಡಿದ್ರು. ಹುಳಿ ಹುಳಿ ಅಂತಂದರು, ಅದಕ್ಕೆ ನಾನು ಟೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಒಂದಷ್ಟು ಪಾವ್ ಭಾಜಿ, ಒಂದು ಸ್ವಲ್ಪ ರೈಸು ಎಲ್ಲ ತಿಂದ್ಬಿಟ್ಟು ಕಾಫಿ ಕುಡ್ಕೊಂಡು ಬಂದ್ವಿ. ಇಲ್ಲಿ ಹೊರಗಡೆ ನೋಡಿ, ಇದು ಥಾಯ್ ಟೀ. ನಮ್ಮ ಮಗಳು ಹೋದಾಗ್ಲಿಂದ ಟ್ರೈ ಮಾಡು ಮಾಡು ಅಂತಿದ್ಲು. ನಾನು ಬೈಯುವೆ ಅವಳನ್ನ, ಬೇಡ ನನಗಿಷ್ಟ ಇಲ್ಲ ಅಂತ. ಆದರೆ ಇಲ್ಲಿ ಕುಡಿದ್ಮೇಲೆ ನಂಗೆ ತುಂಬ ಇಷ್ಟ ಆಗೋಯ್ತದು. ಇಲ್ಲೂ ನಮ್ಮ ಬೆಂಗಳೂರು ಕಡೆನೂ ಸಿಕ್ಕುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಇದು ಹೊರಗಡೆ ನಾನು ಹೇಳಿದ್ದೇನಲ್ಲ, ತುಂಬ ಚೆನ್ನಾಗಿ ವಿಶಾಲವಾಗಿರುತ್ತೆ, ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಶವರ್ ಕೂಡ ಅನುಕೂಲ ಮಾ ಫೆಸಿಲಿಟೀಸ್ ಇದೆ ನೋಡಿ. ಸೈಕ್ಲಿಂಗ್ ಮಾಡ್ಬೋದು, ಜಿಮ್ ಮಾಡ್ಬೋದು, ಒಂದಷ್ಟು ಟೈಮ್ನ ಒಳ್ಳೆ ಚೆನ್ನಾಗಿ ಸ್ಪೆಂಡ್ ಮಾಡಿ ಶವರ್ ಕೂಡ ಮಾಡ್ಬೋದು ನೋಡಿ. ಅದಾದಮೇಲೆ ಏನು ಅಂತಂದರೆ ಇಲ್ಲಿ ಇಷ್ಟೊಂದೆಲ್ಲ ಫೆಸಿಲಿಟೀಸ್ ಕೊಡ್ತಾರೆ ಅಂದರೆ ಅಷ್ಟೇ ಕೆಲಸ ಇರುತ್ತೆ, ಕೆಲಸದ ಒತ್ತಡನೂ ಹಂಗೆ ಇರುತ್ತೆ. ಅದಕ್ಕೆ ತಕ್ಕಂಗೆ ಇಲ್ಲಿ ನಾನು ಹೇಳ್ತಿದ್ದೀನಲ್ವ, ಇದಕ್ಕೆ ಅಂತಲ್ಲ, ಜನರಿಂದ ಟ್ಯಾಕ್ಸ್ ತೊಗೊಂಡ್ರು ಕೂಡ ಅದಕ್ಕೆ ತಕ್ಕಂಗೆ ಒಂದಷ್ಟು ರೋಡ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಫೆಸಿಲಿಟೀಸು ತುಂಬ ಚೆನ್ನಾಗೇ ಕೊಡ್ತಾ ಇದ್ದಾರೆ ಅಂತ ನನಗನ್ನಿಸ್ತು. ಈ ಐಸ್ ಕ್ರೀಮ್ದು ಎಲ್ಲ ಈ ಥರ ಇರುತ್ತೆ ನೆಕ್ಸ್ಟು ಅನ್ನೋದನ್ನೆಲ್ಲ ಅಲ್ಲೇ ಒಂದಷ್ಟು ಹಾಕಿದರು. ಅದ ಇಲ್ಲಿ ಈ ಕಂಪ್ನೀಲಿ ಪ್ರ ಯಾವಾಗಲಾದರೂ ಒಂದೊಂದು ಟ್ಯೂಸ್ಡೇ ನಮ್ಮ ಕರ್ನಾಟಕ ಫುಡ್ ಇರುತ್ತಂತೆ, ಕೋಳಿ ಸಾರು ಮುದ್ದೆ ಎಲ್ಲ ಆ ಥರದ್ದು ಸಿಸ್ಟಮು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಒಂದು ದಿವಸ ಮಕ್ಕಳು ಟ್ರೈ ಮಾಡಿದ್ರು ಕೂಡ. ಆದರೆ ಅವತ್ತು ಬೇರೆ ಏನೋ ಫಂಕ್ಷನ್ ಇತ್ತು ಇಲ್ಲಿ ಎಂಪ್ಲಾಯೀಸ್ಗೆ ಅಂತಂದ್ಬಿಟ್ಟು ವಿಸಿಟರ್ಸ್ಗೆ ಅಲೋ ಇರಲಿಲ್ಲ. ಪ್ರತಿ ದಿನವೂ ಮೆನ್ಯೂ ಒಂದೊಂದು ಸರಿ ಚೇಂಜ್ ಆಗುತ್ತಂತೆ, ತಮಿಳ್ ತಮಿಳ್ ಫುಡ್ಡು, ಕರ್ನಾಟಕ ಫುಡ್ಡು, ಈ ಥರ ತಮಿಳ್ನಾಡು ಫುಡ್, ಕರ್ನಾಟಕ ಫುಡ್ ಅಂತ. ಆಮೇಲೆ ಒಂದು ಮೋಟಿವೇಶನ್ದು ಅಂತ ಹೇಳಿದ್ನಲ್ಲ ಮಾತು, ಜೀವನದಲ್ಲಿ ಮಾನಸಿಕವಾಗಿ ಗಟ್ಟಿಯಾಗಿರೋ ವ್ಯಕ್ತಿ ಯಾರು ಗೊತ್ತೇನ್ರಿ? ಹೊರಗಡೆಯಿಂದ ಇನ್ನೊಬ್ಬರನ್ನ ಡಾಮಿನೇಟ್ ಮಾಡೋದಾಗಲಿ, ಬೈಯೋದಾಗಲಿ, ಅಥವಾ ಅವರು ಸತ್ಯನ ಸುಳ್ಳು ಅಂತ, ಸುಳ್ಳನ್ನ ಸತ್ಯ ಅಂತಾಗಲಿ ಪ್ರೂವ್ ಮಾಡ್ಕೋತಾರಲ್ಲ, ಅವರಲ್ಲ. ನಾವು ಮಾನಸಿಕವಾಗಿ ಗಟ್ಟಿಯಾಗಿರೋರು ಯಾರು ಗೊತ್ತಾ? ನಮ್ಮ ಕನಸುಗಳು ಜೀವನದಲ್ಲಿ ನುಚ್ಚು ನೂರಾಗ್ಬಿಟ್ಟು ನುಚ್ಚು ನೂರಾಗ್ಬಿಟ್ಟಿರುತ್ತೆ. ಎಷ್ಟೊಂದು ಸರಿ ಜೀವನದಲ್ಲಿ ಪ್ರೀತಿ, ಸಂಬಂಧ, ಸಂಸಾರದ ವಿಚಾರದಲ್ಲಿ ನೊಂದೋಗ್ಬಿಟ್ಟಿರ್ತೀವಿ. ಆಮೇಲೆ ಮನಸ್ಸಲ್ಲಿ ಕೆಲವೊಂದು ಹಳೇ ಕಹಿ ಘಟನೆಗಳೆಲ್ಲ ಬೆಂಕಿ ಜ್ವಾಲೆ ಥರ ಸುಡ್ತಾ ಇರುತ್ತೆ ಮನಸ್ಸಲ್ಲಿ. ಆದರೂ ನಾವು ಜೀವನದಲ್ಲಿ ಬೆನ್ನತ್ತಿ ಓಡ್ತಾ ಇರ್ತೀವಿ ಜೀವನನ. ಅಷ್ಟೆಲ್ಲ ನಮಗೆ ನೋವು ಹಿಂಸೆ ಮನಸ್ಸಲ್ಲಿ ಇದ್ದರೂ ಕೂಡ ಯಾರಾದರೂ ಹೇಗಿದ್ದೀರಾ ನೀವು ಅಂತ ಕೇಳಿದ್ರೆ, ಓ ನಾವು ಆರಾಮಾಗಿದ್ದೀವಿ ಓಕೆ ಅಂತ ನಗ್ತಾ ನಗ್ತಾ ಎದುರುಗಡೆ ಇರೋರ ಕಷ್ಟಕ್ಕೆ ಸ್ಪಂದಿಸ್ತಾ ಇರ್ತೀವಿ. ಒಂದು ನಾಲ್ಕು ನಿಜಾನೋ ಸುಳ್ಳೋ ಒಂದು ನಾಲ್ಕು ಮಾತು ಹೇಳಿ ಅವ್ರ ಮನ್ಸಿಗೆ ಸಮಾಧಾನ ಸಿಗಬೇಕು ಅನ್ನೋ ಪ್ರಯತ್ನ ನಮ್ಮದಾಗಿರುತ್ತೆ. ಆದರೆ ಅದನ್ನು ತಪ್ಪು ತಿಳ್ಕೊಳ್ಳೋಂಥ ಜನ ತುಂಬ ಇರ್ತಾರೆ. ಆದರೂ ನಾವು ಧೃತಿ ಕೆಡಬಾರ್ದು. ನಮ್ಮ ಕರ್ತವ್ಯನ ನಮ್ಮ ನಾವು ಮಾನಸಿಕವಾಗಿ ಗಟ್ಟಿ ಆಗ್ತಾ ಹೋಗಬೇಕು ಜೀವನದಲ್ಲಿ. ಎಷ್ಟೇ ನೊಂದು ಬೆಂದಿದ್ರೂ ಕೂಡ, ಮನಸ್ಸಿನಲ್ಲಿ ಎಷ್ಟೇ ನೋವಿದ್ರೂ ಕೂಡ ಜೀವನದಲ್ಲಿ ಬೆನ್ನತ್ತಿ ಓಡ್ತಾ ಇರಬೇಕು. ಎಲ್ಲಿ ತನಕ ನಾವು ಸಾಯೋದ್ರಲ್ಲಿ ಯಾವುದಾದ್ರೂ ಒಂದು ಸರಿ, ಯಾವ ಒಂದು ಸರಿನಾದರೂ ಯಾವುದಾದ್ರು ಒಂದು ಕೆಲಸದಲ್ಲಿ ನಾವು ಗೆಲ್ಲಬೇಕು ಅನ್ನೋ ಒಂದು ಹಠ, ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ಒಂದು ನಂಬಿಕೆ ಇಟ್ಕೊಂಡು ಯಾವ ವ್ಯಕ್ತಿ ಮುನ್ನುಗ್ತಾನೋ ಅವನ್ನ ಯಾರು ಅವ್ರ ಮಾತಿಂದ ಆಗಲಿ ಕೃತಿಯಿಂದ ಆಗಲಿ ಸೋಲ್ಸೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಅವ್ರು ಮಾತ್ರ ಜೀವನದಲ್ಲಿ ಮಾನಸಿಕವಾಗಿ ಗಟ್ಟಿಯಾಗಿರ್ತಾರೆ ಮತ್ತು ಜೀವನದಲ್ಲಿ ಯಾವ್ದಾದ್ರು ಒಂದು ಹಂತದಲ್ಲಿ ಗೆಲ್ಲಬಹುದು. ಇದಕ್ಕೆ ನಾನು ಕೂಡ ಉದಾಹರಣೆ. ಕೆಲವೊಂದು ಸರಿ ನಮ್ಮನ್ನು ನಾವು ಕೂಡ ಬೆನ್ನು ತಟ್ಕೋಬೇಕು. ಬೇರೆಯವ್ರು ನಮ್ಮನ್ನು ಬೆನ್ನು ತಟ್ಟೋದು ತುಂಬ ಅಪರೂಪ ಅಲ್ವಾ? ನಮಗೆ ನಾವೇ ಬೆನ್ನು ತಟ್ಕೊಂಡು ಮುಂದುವರಿಬೇಕು, ಕಷ್ಟಗಳನ್ನೆಲ್ಲ ಕಷ್ಟಗಳನ್ನೆಲ್ಲ ಮೆಟ್ಟು ನಿಲ್ಲಬೇಕು. ಏನಂತೀರ ನೀವು?